Good morning friends, ನೀವು ನಿನ್ನೆಯ ಹೇಳಿದ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷು ಗ್ರಾಮರು ನೋಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬು ಚಾನಲ್ನ ಪ್ಲೇಲಿಸ್ಟ್ ಇದೆ, ನೋಡ್ಕೊಳ್ಳಿ. ಜೊತೆಗೆ ನೀವು ತಿಳ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ, ಈಗ ಮತ್ತೊಮ್ಮೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ನೋಡೋಣ, ತಿಳಿಯೋಣ. ಇದಕ್ಕೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಹೇಳೋಕ್ಕಾಗುತ್ತೆ. ಇವತ್ತು ನಾನು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳಲ್ಲಿ ರೋಮನ್ ನಂಬರು 32 ಫೀಲ್ ಅಂತಿದೆ. ಫೀಲ್ ಅಂದರೆ ಇದನ್ನು ನಾವು ಬೇರೆ ಬೇರೆ ಅರ್ಥಗಳಲ್ಲಿ ಉಪಯೋಗಿಸಬೇಕಾಗುತ್ತೆ. ನಾನು ಶುಕ್ರವಾರ ಮೊದಲನೇ ಫೀಲ್ ಬಗ್ಗೆ ಹೇಳಿದ್ದೆ. ಮೊದಲನೇ ಫೀಲಲ್ಲಿ ನಾನು ಟಚ್ ಆ್ಯಂಡ್ ನೋ ಬಗ್ಗೆ ಹೇಳ್ತಾ ಇದ್ದೆ, ಹೇಳಿದ್ದೀನಿ. ಇವತ್ತು ಎರಡನೇ ಫೀಲ್ ಬಗ್ಗೆ ಹೇಳ್ತಾ ಇದ್ದೀನಿ. ಫೀಲ್ ಅಂದರೆ ಭೌತಿಕ ಸಂವೇದನೆಗಳು. ಭೌತಿಕ ಸಂವೇದನೆಗಳು ಅನ್ನೋಕೆ ಇಂಗ್ಲೀಷಲ್ಲಿ ನಾವು ಫಿಸಿಕಲ್ ಫೀಲಿಂಗ್ಸ್ ಅನ್ಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಕೆಲವು ಉದಾಹರಣೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ, ನಾನು ಪುಸ್ತಕವನ್ನು ಮುಟ್ಟಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "I felt touching book" ಅನ್ಬೇಕಾಗುತ್ತೆ. ಇಲ್ಲಿ ಫೆಲ್ಟು ಅನ್ನೋದು ಪಾಸ್ಟ್ ಟೆನ್ಸು, ಆ್ಯಕ್ಚುಲಿ ಅಂದರೆ ಮುಟ್ಟಿದೆ ಅನ್ನೋಕ್ಕಾಗುತ್ತೆ. ಇದರ ಪ್ರೆಸೆಂಟ್ ಟೆನ್ಸು ಫೀಲ್ ಅಂತ ಆಗುತ್ತೆ. FOOL ಅಥವಾ FEEL, feel ಅಂದರೆ ಮುಟ್ಟುವಂತಾಗುತ್ತೆ. ಫೆಲ್ಟು ಅನ್ನೋದು ಪಾಸ್ಟ್ ಟೆನ್ಸು, ಫೀಲ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ನಂತರ ಸೆಕೆಂಡ್ ಒನ್ನು ಅಂದರೆ mean second example is that ನನಗೆ ನನ್ನ ಬೆನ್ನ ಮೇಲೆ ಯಾವುದೋ ಹುಳು ಹರಿದಂತಾಗುತ್ತದೆ. ನೋಡಿ, ನನಗೆ ನನ್ನ ಬೆನ್ನ ಮೇಲೆ ಯಾವುದೋ ಹುಳು ಹರಿದಂತಾಗುತ್ತದೆ ಅನ್ನಲಿಕ್ಕೆ ಇಂಗ್ಲೀಷ್ ನಾವು ಹೇಳಬೇಕು "I felt an insect crawling up my back" ಆಗುತ್ತೆ. ಇದು ಒಂದು ಫಿಸಿಕಲ್ ಫೀಲಿಂಗ್ ಆಗುತ್ತೆ. ಇಲ್ಲಿ ಕ್ರಾಲಿಂಗು ಅಂದರೆ ಅದಂತಾಗುತ್ತದೆ ಅಂತಾಗುತ್ತೆ. ಅಂದರೆ ಇದು ಸಿಂಪಲ್ಲು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಇನ್ಸೆಕ್ಟು ಅಂದರೆ ಹುಳ, ಯಾವುದೋ ಹುಳ ಅನ್ಕೊಳ್ಳಿ. ಹಾಗೆ ಬ್ಯಾಕು ಅಂದರೆ ಹಿಂದೆ ಅಂತಾಗುತ್ತೆ ಅಥವಾ ಬೆನ್ನು ಅಂತಾಗುತ್ತೆ. My back ಅಂದರೆ ಬೆನ್ನು ಅಂತಾಗುತ್ತೆ. ಥರ್ಡು ಎಕ್ಸಾಂಪಲು is that ನನ್ನನ್ನು ಏನೋ ಕಚ್ಚಿದಂತಾಗುತ್ತಿತ್ತು ಅಂತ ಮತ್ತೊಮ್ಮೆ ನೋಡಿ, ನನ್ನನ್ನು ಏನೋ ಕಚ್ಚಿದಂತಾಗುತ್ತದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು, "I feel something bite me." ಇಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ತಪ್ಪಾಗಿದೆ, ನೋಡ್ಕೊಳ್ಳಿ. I feel something bite me, BITE, bite ಆಗಬೇಕಿತ್ತು, BY ಆಗಿದೆ, ಸಾರಿ, ಕ್ಷಮಿಸಿ. ಫೋರ್ತು ಎಕ್ಸಾಂಪಲು is that ನನಗೆ ನಾಯಿ ಕಚ್ಚಿದೆ ಅನ್ನೋದು ಇಂಗ್ಲೀಷಲ್ಲಿ ನಾವು ಹೇಳಬೇಕು, "I felt dog bite me" ಅಂತಾಗುತ್ತೆ. ಯೋಚನೆ ಮಾಡಿದೆ. ಇಲ್ಲಿ ಫೀಲು ಅಂದರೆ ಭೌತಿಕ ಸಂವೇದನೆಗಳು, ಅಂದರೆ ಫಿಸಿಕಲ್ ಫೀಲಿಂಗ್ ಆಗುತ್ತೆ. ಈಗ ನಾನು ಫೀಲ್ ಅನ್ನುವ ಆಫನ್ ಯೂಸ್ಡ್ ವರ್ಡ್ಸನ್ನು ಇಟ್ಕೊಂಡು ಹೇಳ್ತಾ ಇದ್ದೀನಿ ನೋಡಿ. ಅಂದರೆ ಫೀಲು ಅಂದರೆ ಶಾರೀರಿಕ ಮತ್ತು ಮಾನಸಿಕ ಸಂವೇದನೆ ಅಂತಾಗುತ್ತೆ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಫಿಸಿಕಲ್ಲು ಆ್ಯಂಡು ಮೆಂಟಲ್ಲು ಫೀಲಿಂಗ್ಸ್ ಆಗುತ್ತೆ. ಅದಕ್ಕೆ ತಕ್ಕಾದ ಎಕ್ಸಾಂಪಲ್ಲು ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಎಕ್ಸಾಂಪಲು is that ಅವಳ ಕೈಗಳು ತಣ್ಣಗಿವೆ ಅನ್ನಲಿಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ, "Her hands feel cold" ಆಗುತ್ತೆ. "Her hands feel cold" ಅಂದರೆ ಅವಳ ಕೈಗಳು ತಣ್ಣಗಿವೆ ಅಂತ ಆಗುತ್ತೆ. ಸೆಕೆಂಡು ಎಕ್ಸಾಂಪಲು is that ಈ ಕೋಣೆ ಬೆಚ್ಚಗಿದೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, "This room feels warm" ಆಗುತ್ತೆ. ಥರ್ಡು ಎಕ್ಸಾಂಪಲು is that ನಿನಗೆ ಚಳಿಯಾಗುತ್ತಿದೆಯಾ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು, "Do you feel cold" ಅನ್ನೋಕ್ಕಾಗುತ್ತೆ. Fourth example is that ನಿನಗೆ ಬೆವರು ಬರ್ತದೆ ಅನ್ನಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ, "You are feeling sweat." ಇಲ್ಲಿ ಸ್ವೆಟ್ಟು ಅಂದರೆ ಬೆವರು ಅಂತಾಗುತ್ತೆ. ಫಿಫ್ತ್ ಎಕ್ಸಾಂಪಲ್ is that ನಿನಗೆ ಹೇಗೆ ಅನಿಸುತ್ತದೆ? ನಿನಗೆ ಹೇಗೆ ಅನ್ನಿಸುತ್ತದೆ ಅನ್ನಲಿಕ್ಕೆ ನಾವು ಹೇಳಬೇಕು, "How do you feel?" Six example is that ನಾನು ಪೆಡಲು ತುಳಿದು ಸೈಕಲ್ಲು ಸವಾರಿ ಮಾಡಿದೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು, "I ride the cycle after pedaling" ಅಂತಾಗುತ್ತೆ. ಮತ್ತು ನೋಡಿ, "I ride the cycle after pedaling" ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷ್ ಆಫನ್ ಯೂಸ್ಡ್ ವರ್ಡ್ಸ್ ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you.